ಒಂದು ಪ್ರೆ ಸರ್ಕಾರ, ಹಿಂದಿನ ಸರ್ಕಾರ ಸ್ಫೂರ್ತಿ ದಿನ ಅಂತ ಒಂದು ಘೋಷಣೆ ಮಾಡಿತ್ತು. ಆ ಸರ್ಕಾರನೂ ಆಚರಿಸ್ಲಿಲ್ಲ, ಈ ಸರ್ಕಾರಕ್ಕೂ ಗಮನ ಹರಿಸಿಲ್ಲ. ಇವತ್ತು ಅಪ್ಪು ಹುಟ್ಟುಹಬ್ಬನ ಸ್ಫೂರ್ತಿ ದಿನ ಅಂತ ಸೆಲೆಬ್ರೇಟ್ ಮಾಡ್ತೀವಿ ಅಂತ ವಾರ್ತಾ ಮತ್ತು ಪ್ರಸಾರ ಇಲಾಖೆಯ ಸಚಿವರಾದ ಸುನಿಲ್ ಕುಮಾರ್ ಅವರು ಹೇಳಿದ್ರು. ಸೊ ನೀವಾದ್ರೂ ಇದ್ರ ಕಡೆ ಗಮನ ಕೊಡ್ತೀರಿ ಅನ್ಕೊಂಡಿದ್ವಿ.
ಕನ್ನಡದ ಕಲಾಭಿಮಾನಿಗಳಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಇತ್ತೀಚೆಗೆ ರಾಜ್ಯ ಸರ್ಕಾರದಿಂದ ಕಂಠೀರವ ಸ್ಟುಡಿಯೋಸ್ ನಿಗಮಕ್ಕೆ ಅಧ್ಯಕ್ಷರನ್ನಾಗಿ ನನ್ನನ್ನು ನೇಮಕ ಮಾಡಿದೆ. ಹದಿನೈದು ದಿವಸ ಕಳೆದಿದೆ. ಇನ್ನೂ ಇಲ್ಲಿನ ಕಾರ್ಯಕಲಾಪಗಳ ಬಗ್ಗೆ ನನಗೆ ಅಷ್ಟು ಅರಿವಿಲ್ಲ. ಸ್ಫೂರ್ತಿ ದಿನ ಅಂತ ಹೇಳಿ ಕಳೆದ ಸರ್ಕಾರ ಘೋಷಣೆ ಮಾಡಿತ್ತು ಅಂತ ಒಬ್ಬರು ಪತ್ರಕರ್ತರು ಕೇಳ್ತಾ ಇದ್ದಾರೆ. ಬಹಳ ಸಂತೋಷ. ಪುನೀತ್ ರಾಜ್ಕುಮಾರ್ ಅವರು ನಮಗೂ ಸ್ಫೂರ್ತಿ ಸಮಾಜ ಸೇವೆಗೆ. ನಾವೆಲ್ಲ ಸಮಾಜ ಸೇವೆಯ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಕಾರ್ಯಕರ್ತರು, ಪಕ್ಷದ ವೇದಿಕೆಯಲ್ಲಿ ಹಾಗೂ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ತಕ್ಕಂಥ ಸಮಾಜ ಮುಖಿಗಳು. ಪುನೀತ್ ರಾಜ್ಕುಮಾರ್ ಅವರ ಸಮಾಜ ಸೇವೆಯೇ ನಮಗೆ ಸ್ಫೂರ್ತಿಯಾಗಿರಲಿ ಅಂತ ಹೇಳಿ ಕೇಳ್ಕೊಳ್ಳೋದಕ್ಕೆ ಹಾಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಇಂಥ ಪ್ರತಿಭೆ ನಮ್ಮನ್ನು ಅಗಲಿದ್ದು ಬಹಳ ಈ ರಾಜ್ಯಕ್ಕೆ ಆದಂಥ ದೊಡ್ಡ ನಷ್ಟ ಅಂತ ಹೇಳೋದಕ್ಕೆ ಬಯಸ್ತೇನೆ. ಹಾಗೂ ಮತ್ತೊಮ್ಮೆ ಪುನೀತ್ ರಾಜ್ಕುಮಾರ್ ಅವರು ಹುಟ್ಟಿ ಬರಲಿ, ನಮಗೆಲ್ಲ ಅವರ ಸ್ಫೂರ್ತಿಯೇ ನಮಗೆ ಮಾರ್ಗದರ್ಶನವಾಗಿರಲಿ. ಸಮಾಜ ಸೇವೆಗೆ ಅವರ ಕೊಡುಗೆ ಏನು ಇದೆ ಅದು ಅನನ್ಯ ಹಾಗೂ ಬಹಳ ವಿಶಾಲವಾದಂಥ ಹೃದಯವಂತರಾಗಿದ್ದರು ಅಂತ ಹೇಳಿ ಅವರ ಕಾಲವಾದ ನಂತರವೇ ಗೊತ್ತಾಗಿದೆ ವಿನಾ ಬರೀ ಅವರ ಹೃದಯ ಶ್ರೀಮಂತಿಕೆ ಗೊತ್ತಾಗಿದ್ದು ಅವರ ನಂತರ. ಅವರ ಬರೀ ಕಲಾ ಶ್ರೀಮಂತಿಕೆ ಮಾತ್ರ ನಾವು ನೋಡಿದ್ವಿ, ಹೃದಯ ಶ್ರೀಮಂತಿಕೆ ಹಾಗೂ ಸಮಾಜ ಸೇವಾ ಶ್ರೀಮಂತಿಕೆ ಬಂದು ಅವರ ಕಾಲವಾದ ಮೇಲೆ ಬೆಳಕಿಗೆ ಬಂತು. ಆ ಸ್ಫೂರ್ತಿ ಪ್ರತಿಯೊಬ್ಬರಿಗೂ ಇರಲಿ ಅಂತ ಕೇಳಿಕೊಂಡು ನನ್ನ ನಮನಗಳನ್ನು ಅವರಿಗೆ ಅರ್ಪಿಸಿ ನಾನು ಈ ನನ್ನ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸೋದು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. Thank you.